ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಗೋರಿಕಾಯಿನಲ್ಲಿ ಚಿಪ್ಸ್ ಮಾಡೋಣ. ನೋಡಿ, ಗೋರಿಕಾಯಿ ತೊಗೊಂಡು ಅದನ್ನ ತೊಳೆ ತೊಳೆದಿದ್ದೀನಿ. ಫ್ರೆಶ್ ಆಗಿರೋದು ತೊಗೊಳ್ಬೇಕು, ಬಾಡೋಗಿದ್ರೆ ಚೆನ್ನಾಗಿರಲ್ಲ. ಗೋರಿಕಾಯಿ ತೊಳೆದ ಮೇಲೆ ಈ ತುದಿ ಮತ್ತು ಈ ತುದಿಯನ್ನು ಕಟ್ ಮಾಡಿ ಮಧ್ಯಕ್ಕೆ ಹೀಗೆ ಸೀಳ್ಕೊಳ್ಬೇಕು, ಎರಡು ಭಾಗ ಮಾಡ್ಕೊಳ್ಬೇಕು. ಇದನ್ನು ಎರಡು ಮೂರು ಥರ ಮಾಡ್ತಾರೆ, ಹೀಗೂ ಮಾಡ್ಬೋದು. ಇಲ್ಲದ್ರೆ ಇಡೀ ಕಾಯಿ ಮಾಡಬೇಕಾದ್ರೆ ಇಡೀ ಕಾಯಿನ ಒಂದು ಮುಕ್ಕಾಲು ಭಾಗ ಬೇಯಿಸ್ಬಿಟ್ಟು ಮಾಡ್ಬೋದು. ನೋಡಿ, ಹೀಗೆ ಮುಕ್ಕಾಲು ಭಾಗ ಬೇಯಿಸಿ ಮತ್ತೆ ಅದನ್ನು ಇದೇ ಸೇಮ್ ಪ್ರೊಸೀಜರಲ್ಲಿ ಮಾಡೋದು. ಈಗ ತೋರಿಸ್ತೀನಲ್ಲ ಅದೇ ಪ್ರೊಸೀಜರ್. ಮತ್ತು ಹೀಗೆ ಸೀಳ್ಬಿಟ್ಟು ಮಾಡ್ಬೋದು, ಬೇಯಿಸ್ಬಿಟ್ಟು ಮಾಡ್ಬೋದು. ಯಾಕಂದರೆ ಇಡೀ ಕಾಯಿ ಹಾಕಿದರೆ ಬೇಯೋದಿಲ್ಲ. ನೋಡಿ, ಹೀಗೆ ಈ ರೀತಿ ಮಾಡಿ ತೊಗೊಳ್ಬೇಕು. ನೋಡಿ, ಈ ಥರ ಎಲ್ಲ ಸೀಳ್ಕೊಂಡು ಬಂದಿದ್ದೀನಿ. ಎಲ್ಲ ಕಾಯಿನೂ ಈ ಥರ ಸೀಳಿದ್ದೀನಿ ಈ ರೀತಿಯಾಗಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ, ಖಾರದ ಪುಡಿ, ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕ್ಬೋದು. ಹೀಗೆ ಹಾಕಿ ಹೀಗೆ ಕಲಸಿ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಇಟ್ಬಿಡಬೇಕು. ಹೀಗೆ ಮುಚ್ಚಿ ಇಟ್ಬಿಡಬೇಕು. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷದ ನಂತರ, ಒಂದು ಇಪ್ಪತ್ತು ನಿಮಿಷ ಇಟ್ಟರೂ ಪರವಾಗಿಲ್ಲ, ಹತ್ತು ನಿಮಿಷಕ್ಕಿಂತ ಕಡಿಮೆ ಇಡಬಾರ್ದು. ನೋಡಿ, ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ನೀರು ಬಿಟ್ಟಿದೆ. ಎಷ್ಟು ನೀರು ಬಿಟ್ಟಿದೆ ನೋಡಿ, ಇದೇ ನೀರು ಸಾಕು. ಬೇಕಾದರೆ ಮಾತ್ರ ಒಂದು ಚೂರು ಚೂರು ಹಾಕ್ಕೊಂಡು ಕಲಿಸ್ಬೇಕು. ಈಗ ಕಡಲೆ ಹಿಟ್ಟು, ಉಪ್ಪು ಖಾರ ಹೀಗೆ ಹಾಕಿಟ್ಟರೆ ಸ್ವಲ್ಪ ಚೆನ್ನಾಗಿ ಹಿಡಿಯುತ್ತೆ. ಬೇಯಿಸ್ಬಿಟ್ಟು ಮಾಡೋದಾದರೆ ಬೇಯಿಸುವಾಗಲೇ ಉಪ್ಪು ಹಾಕಬೇಕು, ಒಂದೇ ಸಲಕ್ಕೆ ಜಾಸ್ತಿ ಹಾಕಬಾರ್ದು, ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು, ಅದು ಎರಡು ಸ್ಪೂನ್ ಬಿದ್ದಿದ್ದು ಒಂದು ಸ್ಪೂನ್ ಸಾಕು, ನೋಡ್ಕೊಂಡು ಹಾಕ್ಕೊಳ್ಬೇಕು. ನೋಡಿ, ಒಂಚೂರು ಬೇಕು ಅನಿಸುತ್ತೆ, ಸ್ವಲ್ಪ ಅಷ್ಟೇ, ಜಾಸ್ತಿ ಹಾಕಬಾರ್ದು, ತುಂಬ ನೀರು ನೀರಾಗಿರಬಾರ್ದು ಇದು, ಹೀಗೆ ಗಟ್ಟಿಯಾಗಿ ಇರಬೇಕು. ಸ್ವಲ್ಪ ಹಾಕೋಣ ಸಾಕು. ಹೀಗೆ ಈಗ ಎಣ್ಣೆ ಚೆನ್ನಾಗಿ ಕಾದಿರುವಾಗ ಹಾಕಬೇಕು, ಎಣ್ಣೆ ಕಾಯ್ದಿರ ಇರುವಾಗ ಹಾಕಬಾರ್ದು, ಸರೀ ಎಣ್ಣೆ ಕಾದಿರಬೇಕು, ಆಗ ಹಾಕಬೇಕು. ನೋಡಿ, ಈಗ ಎಣ್ಣೆ ಚೆನ್ನಾಗಿ ಕಾದಿದೆ, ಈಗ ಹಾಕೋಣ. ಇದಕ್ಕೆ ಸೋಡಾ ಹಾಕಬಾರ್ದು. ಸ್ವಲ್ಪ ಬೆಂದಮೇಲೆ ತಿರುಗಿಸ್ಬೇಕು. ನೋಡಿ, ಈಗ ತಿರುಗಿಸೋಣ.
ಇನ್ನೊಂದು ಸೈಡು ಬೇಯಲಿ ಚೆನ್ನಾಗಿ. ನೋಡಿ, ಈಗ ಆಗಿದೆ, ತೊಗೊಂಬಿಡೋಣ. ಚೆನ್ನಾಗಿ ಒರಗಿಸಿ ತೊಗೋಬೇಕು, ಎಣ್ಣೆ ಇರಬಾರ್ದು. ನೋಡಿ, ಸೌಂಡ್ ಬರ್ತಾಯಿದೆ. ಗರ್ಗರಿಯಾಗಿ ಬರಬೇಕು, ಮೆತ್ತಗಿರಬಾರ್ದು, ಇದು ಗರ್ಗರಿ ಬರಬೇಕು. ಈಗ ಉಳಿದಿರೋದನ್ನು ಹಾಕಿಬಿಡೋಣ. ಈಗ ಹಾಕುವಾಗಲೇ ಬಿಡಿಸಿ ಬಿಡಿಸಿ ಹಾಕ್ಕೊಳ್ಬೇಕು ಒಂಚೂರು, ಒಟ್ಟೊಟ್ಟಿಗೆ ಉಂಡುಂಡೆ ಹಾಕಬಾರ್ದು. ಬೆಂದ ಮೇಲೆ ತಿರುಗಿಸೋಣ, ಈಗಲೇ ತಿರುಗಿಸ್ಬಾರ್ದು. ಒಂದು ಸೈಡ್ ಆಗಿದೆ, ಈಗ ಇನ್ನೊಂದು ಸೈಡ್ ತಿರುಗಿಸೋಣ. ಸ್ವಲ್ಪ ಗರಿಗರಿ ಆಗೋವರೆಗೂ ಕರಿಬೇಕು. ಇದು ಉರಿ ಜಾಸ್ತಿ ಇಟ್ಕೊಂಡೇ ಮಾಡಬೇಕು, ಕಡಿಮೆ ಇಟ್ಟರೆ ಮೆತ್ತಗಾಗತ್ತೆ, ಗರ್ಗರಿ ಬರೋದಿಲ್ಲ. ನೋಡಿ, ಈಗ ಆಗಿದೆ, ಸ್ಟವ್ ಆಫ್ ಮಾಡ್ತೇನೆ, ತೊಗೊಂಬಿಡೋಣ. ಚೆನ್ನಾಗಿ ಒರಗಿಸಿ ತೊಗೊಳ್ಬೇಕು ತೊಗೊಳ್ಳುವಾಗ. ನೋಡಿ, ಗರ್ಗರಿಯಾಗಿ ಬಂದಿದೆ. ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಮಾಡಿರೋರಿಗೆಲ್ಲ ಧನ್ಯವಾದಗಳು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರ್ಗರಿಯಾಗಿ ಬಂದಿದೆ. ಪ್ಲೇಟ್ಗೆ ಹಾಕುವಾಗಲೇ ಸೌಂಡ್ ಬರುತ್ತೆ. ಮೆತ್ತಗೆ ತೆಗಿಬಾರ್ದು ಇದನ್ನು, ಚೆನ್ನಾಗಿರೋದಿಲ್ಲ, ಗರ್ಗರಿಯಾಗಿ ಇರಬೇಕು. ನೋಡಿ, ಗೋರಿಕಾಯಿ ಚಿಪ್ಸು ರೆಡಿಯಾಗಿದೆ. ಗೋರಿಕಾಯಿ ಅಂತಾರೆ, ಮತ್ತು ಈ ಕಡೆ ಉಡುಪಿ ಮಂಗಳೂರು ಕಡೆ ಚೌಳಿಕಾಯಿ ಅಂತಾರೆ. ಗರ್ಗರಿಯಾಗಿ ಬಂದಿದೆ ನೋಡಿ. ಕಟ್ಟಾಗಬೇಕು ಹೀಗೆ, ಹೀಗೆ ಮಾಡುವಾಗ ಹೀಗೆ ಕಟ್ಟಾಗಬೇಕು, ಆಗಲೇ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ನೋಡಿ, ಹೀಗಿರುತ್ತಲ್ಲ, ಹೀಗೆ ಕಟ್ಟಾಗಬೇಕು, ಮೆತ್ತಗಾಗಬಾರ್ದು, ಗರ್ಗರಿಯಾಗಿ. ನೋಡಿ, ಈ ಸೌಂಡ್ ಬರಬೇಕು, ಹೀಗಿದ್ರೆ ಸರಿಯಾಗಿದೆ ಅಂತ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. Thank you.